ಹಾಯ್ ಸ್ನೇಹಿತರೆ, vijaya spoorthi YouTube ಚಾನಲ್ಗೆ ತಮ್ಮನ್ನು ಆತ್ಮೀಯವಾಗಿ ಸ್ವಾಗತ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ರಾಜ್ಯ ಸರ್ಕಾರ 7ನೇ ವೇತನ ಆಯೋಗದ ವರದಿಯನ್ನು ಒಪ್ಪಿ ಆಗಸ್ಟ್ 1, 2024ರಿಂದ ಜಾರಿಗೆ ತರಲಿಕ್ಕೆ ತೀರ್ಮಾನವನ್ನು ಮಾಡಿರುವಂಥದ್ದು. ಆದರೆ ವೇತನ ಶ್ರೇಣಿ ನಿಗದಿಪಡಿಸಿರುವಂಥದ್ದು ಅಥವಾ ಕಾಲ್ಪನಿಕ ವೇತನ ಶ್ರೇಣಿ ಅಥವಾ ಕಾಲ್ಪನಿಕವಾಗಿ ಈ 7ನೇ ವೇತನ ಆಯೋಗ ಜಾರಿಗೆ ಬರುವಂಥದ್ದು 2022ರ ಜುಲೈ 1ರಿಂದ. ಹಾಗಾಗಿ ಹೊಸ ವೇತನ ಶ್ರೇಣಿ ನಿಗದಿಪಡಿಸುವಂಥದ್ದು ನಿಮ್ಮ 2022 ಜುಲೈ 1ರಲ್ಲಿ ಇರುವಂತಹ ನಿಮ್ಮ ವೇತನ ಶ್ರೇಣಿಯ ಆಧಾರದ ಮೇಲೆ. ಸೊ ಹಾಗಾಗಿ ಬಹಳಷ್ಟು ಜನರಿಗೆ ಗೊಂದಲ ಇದೆ. ನಮಗೆ 7ನೇ ವೇತನ ಆಯೋಗದ ವರದಿಯಿಂದ ನಮಗೆ ವೈಯಕ್ತಿಕವಾಗಿ ಎಷ್ಟು ವೇತನ ಹೆಚ್ಚಳ ಆಗುತ್ತೆ, ಜೊತೆಗೆ ಈ ಡಿಡಕ್ಷನಲ್ಲಿ ಎಷ್ಟು ರೀತಿಯಲ್ಲಿ ವ್ಯತ್ಯಯ ಆಗುತ್ತೆ, ಏನೆಲ್ಲ ಬದಲಾವಣೆ ಆಗುತ್ತೆ, ನಮಗೆ ಏನಾದರೂ ಆಗಿರಲಿ ಸರ್ ನೆಟ್ ಎಷ್ಟು ಸಿಗುತ್ತೆ, ನಮ್ಮ ಕೈಗೆ ಸ್ಯಾಲ್ರಿ ಎಷ್ಟು ಸಿಗುತ್ತೆ ಅನ್ನುವಂತಹ ಬಹಳಷ್ಟು ಪ್ರಶ್ನೆಯನ್ನು ಕೇಳ್ತಾ ಇದ್ದೀರಾ. ಜೊತೆಗೆ ಸರ್ ನಮಗೆ ಇನ್ಕ್ರಿಮೆಂಟ್ ಯಾವಾಗ ಸಿಗುತ್ತೆ, ಸರ್ ನಮಗೆ ಇನ್ನೂ ಯಾವ್ಯಾವ ಆರ್ಥಿಕ ಬೆನಿಫಿಟ್ ಸಿಗುತ್ತೆ ರೀಸೆಂಟಲ್ಲಿ ಅನ್ನುವಂಥ ಹಲವಾರು ಪ್ರಶ್ನೆಯನ್ನು ಕೇಳ್ತಾ ಇದ್ದೀರಾ. ಸೊ ನಾನು GPSTR ಶಿಕ್ಷಕರು ಯಾರು ಹೊಸದಾಗಿ ನೇಮಕ ಆಗಿದ್ದಾರೆ ಅವರೆಲ್ಲರಿಗೋಸ್ಕರ ಈ ವಿಡಿಯೋದಲ್ಲಿ ನಿಮಗೆ ಒಟ್ಟು 3 ರೀತಿಯ ನಿಮ್ಮ ವೇತನ ಹೆಚ್ಚಳಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ಕೊಡ್ತೀನಿ. ಇನ್ನು ಜುಲೈ ತಿಂಗಳು ಮತ್ತು ಆಗಸ್ಟ್ ತಿಂಗಳಲ್ಲಿ ನಿಮಗೆ 3 ರೀತಿಯಲ್ಲಿ ನಿಮ್ಮ ವೇತನ ಹೆಚ್ಚಳ ಆಗುತ್ತೆ. ಸೊ ಅದನ್ನು ಒಂದೊಂದಾಗಿ ತಿಳಿಸುವಂಥ ಪ್ರಯತ್ನ ಮಾಡ್ತೀನಿ ಮತ್ತು ಎಲ್ಲ ರಾಜ್ಯ ಸರ್ಕಾರಿ ನೌಕರಿಗೂ ಸಹ ಈ ವಿಡಿಯೋ ಉಪಯೋಗ ಆಗುತ್ತೆ. ಹೇಗೆಂದರೆ ಹೇಗೆ ವೇತನ ಶ್ರೇಣಿಯನ್ನು ನಿಗದಿಪಡಿಸಲಾಗುತ್ತೆ, ಯಾವುದರ ಆಧಾರದ ಮೇಲೆ ಅನ್ನೋದನ್ನು ನಿಮಗೂ ಸಹ ಅರ್ಥ ಆಗುತ್ತೆ. ವಿಡಿಯೋನ ಕೊನೆ ತನಕ ನೋಡಿ ಅಂತ ಹೇಳ್ತಾ ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಸಾಮಾನ್ಯವಾಗಿ GPSTR ಶಿಕ್ಷಕರಾಗಿರ್ಬೋದು ಅಥವಾ FDA ಪ್ರಥಮ ದರ್ಜೆ ಸಹಾಯಕರಾಗಿ ನೇಮಕ ಆಗಿರುವಂತಹ ಅಭ್ಯರ್ಥಿಗಳಾಗಿರ್ಬೋದು, ವೇತನ ಶ್ರೇಣಿ 6ನೇ ವೇತನ ಆಯೋಗದಲ್ಲಿ 27,650ರಿಂದ 52,650 ಇಟ್ಟಿದ್ದರು. ಈಗ 7ನೇ ವೇತನ ಆಯೋಗದ ವರದಿಯ ಅನುಷ್ಠಾನದ ಮೂಲಕ ವೇತನ ಶ್ರೇಣಿ ನಿಮ್ಮದು ಎಷ್ಟಾಗತ್ತೆ ಅಂದರೆ 44,425ರಿಂದ 83,700ಕ್ಕೆ ಹೆಚ್ಚಳ ಆಗುತ್ತೆ. ಕೇವಲ ನಿಮ್ಮ ವೇತನ ಶ್ರೇಣಿ ಹೆಚ್ಚಳ ಆಗೋದು ಮಾತ್ರ ಅಲ್ಲ, ನಿಮಗೆ ಮುಂದೆ ಬರುವಂತಹ ಇನ್ಕ್ರಿಮೆಂಟ್ ರೇಟ್ ಸಹ ಬದಲಾವಣೆ ಆಗುತ್ತೆ. ನಿಮಗೆ 6ನೇ ವೇತನ ಆಯೋಗದ ಅನುಸಾರ ನಿಮಗೆ ಮೊದಲ ಇನ್ಕ್ರಿಮೆಂಟು 650 ರೂಪಾಯಿ ಇದ್ದರೆ, ಈಗ ನಿಮ್ಮ ಇನ್ಕ್ರಿಮೆಂಟ್ ಸ್ಟಾರ್ಟ್ ಆಗೋದೇ 1,125 ರೂಪಾಯಿಯಿಂದ ನಿಮಗೆ ಇನ್ಕ್ರಿಮೆಂಟ್ ರೇಟು ಸ್ಟಾರ್ಟ್ ಆಗುತ್ತೆ ಅಂತಲೇ ಹೇಳಬೇಕು. ಸೊ ಇವೆಲ್ಲ ಬೆನಿಫಿಟ್ಸ್ಗಳನ್ನು ನಿಮಗೆ ತುಂಬ ಈಸಿಯಾಗಿ ತಿಳಿಸ್ಕೊಳ್ಳಿಕ್ಕೆ ನಾನೊಂದಿಷ್ಟು ನೋಟನ್ನು ಮಾಡಿದ್ದೀನಿ, ಅದನ್ನು ನಿಮಗೆ ತಿಳಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಎಸ್, ಇಲ್ಲಿ ನೋಡ್ತಾ ಇದ್ದೀರಾ, GPT ಶಿಕ್ಷಕರಿಗಾಗಿರ್ಬೋದು ಅಥವಾ FDA ಅಭ್ಯರ್ಥಿಗಳಾಗಿರ್ಬೋದು, ಜೂನ್ ತಿಂಗಳವರೆಗೆ ಅಂದರೆ ಕಳೆದ ತಿಂಗಳಲ್ಲಿ ಪಡೆದಿರುವಂತಹ ವೇತನಕ್ಕೆ ಆಧರಿಸಿ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ ಈಗ ಎಷ್ಟು ನಿಮಗೆ ಹೆಚ್ಚಳ ಆಗುತ್ತೆ ಅಂತ. ಹೊಸದಾಗಿ ನೇಮಕ ಆಗಿರುವಂಥವ್ರಿಗೆ GPT ಶಿಕ್ಷಕರಿಗೆ ಆಗಿರ್ಬೋದು, ಅವರ ಮೂಲ ವೇತನ 27,650 ಪಡ್ಕೊಳ್ತಾ ಇದ್ದಾರೆ. ನೀವು ನಿಮ್ಮ ಪೇ ಸ್ಲಿಪ್ಪನ್ನು ಚೆಕ್ ಮಾಡ್ಬೋದು. ನಿಮಗೆ DA 42.5ರಷ್ಟು ಇದೆ ಪ್ರಸ್ತುತ. ಸೊ ಅದರಲ್ಲಿ ನಿಮಗೆ DA ರೂಪದಲ್ಲಿ 11,751 ರೂಪಾಯಿ ಸಿಗ್ತಾ ಇದೆ. ಇನ್ನು HRA ಪ್ರಸ್ತುತ 8% ಇದೆ.
ಸೊ ಇದು ಸಿ ವಲಯದವರಿಗೆ. ಅಥವಾ ಬಿ ವಲಯದವರಾದರೆ ಅವರಿಗೆ 16% ಇದೆ ಮತ್ತು ಎ ವಲಯದವರಿಗಾದರೆ 24% ಇದೆ. ಇಲ್ಲಿ ಹೆಚ್ಚಿನ ಶಿಕ್ಷಕ ಮಿತ್ರರು ಸಿ ವಲಯದಲ್ಲೇ ಸೇವೆ ಸಲ್ಲಿಸ್ತಾ ಇರುವುದರಿಂದ ಸಿ ವಲಯವನ್ನು ನಾನು ತೆಗೆದುಕೊಂಡಿದ್ದೀನಿ 8%. ಇನ್ನು ಮೆಡಿಕಲ್ ಅಂತ 200 ರುಪೀಸ್ ಬರ್ತಾ ಇದೆ. ಇನ್ನು IR ಅಂತ ಕೊಟ್ಟಿದ್ದರು ಮಧ್ಯಂತರ ಪರಿಹಾರವಾಗಿ ಬೊಮ್ಮಾಯಿ ಸರ್ಕಾರ. ಸೊ ಅದು 17%. ಸೊ 4,701 ರೂಪಾಯಿ ನಿಮಗೆ ಸಿಗ್ತಾ ಇದೆ. ಹಾಗಾದರೆ ಟೋಟಲ್ ಎಷ್ಟಾಯಿತು ಅಂತ ನೋಡಿದ್ರೆ 46,514 ನಿಮ್ಮ ಗ್ರಾಸ್ ಆಗುತ್ತೆ. ಇದರಲ್ಲಿ ಡಿಡಕ್ಷನ್ನು NPS 3,940 ರೂಪಾಯಿ. NPS ಕೇವಲ ನಿಮ್ಮಿಂದ ಅಷ್ಟೇ ಕಟಾವಣೆ ಆಗುವಂಥದ್ದಲ್ಲ, ಸರ್ಕಾರ ಸಹ ನಿಮ್ಮ ಖಾತೆ ಆಗುತ್ತೆ. ನಾನು NPS ಬಗ್ಗೆ ನಿಮಗೆ ಅವಶ್ಯಕತೆ ಇದ್ದರೆ ವಿಶೇಷವಾದಂಥ ವೀಡಿಯೋನೇ ಮಾಡ್ತೀನಿ NPSನ ಬೆನಿಫಿಟ್ಸ್ ಬಗ್ಗೆ. ನೆಕ್ಸ್ಟು EGIS group insurance ಏನಿದೆ ಸ್ಟೇಟ್ದು, ಅದು 240 ರುಪೀಸು ನಿಮಗೆ ಪ್ರತಿ ತಿಂಗಳು ಕಟ್ಟಾಗುತ್ತೆ. ಅಂದರೆ ನಾವು ಸಿ ಗ್ರೂಪ್ನಲ್ಲಿ ಇರೋದ್ರಿಂದ GPT ಶಿಕ್ಷಕರು ನಮಗೆ 2 ಯೂನಿಟು, ಅಂದರೆ ಒಂದು ಯೂನಿಟ್ ಅಂದರೆ 120 ರುಪೀಸ್ ಅಂತ ಕೌಂಟ್ ಮಾಡ್ತಾರೆ. 2 ಯೂನಿಟನ್ನು ಡಿಡಕ್ಷನ್ ಮಾಡೋದ್ರಿಂದ 240 ರೂಪಾಯಿ ಅದು ಕಟಾವಣೆ ಆಗುತ್ತೆ. ನಿಮಗೆ EGIS ಬಗ್ಗೆ, ಗ್ರೂಪ್ ಇನ್ಸೂರೆನ್ಸ್ ಅದರ ಬಗ್ಗೆ ಬೇಕಾದರೆ ಸಪ್ರೇಟಾಗಿ ವಿಡಿಯೋದಲ್ಲಿ ಹೇಗೆ ಅದನ್ನು ಕಟಾವಣೆ ಮಾಡ್ತಾರೆ, ನಮಗೆ ಎಷ್ಟು ಬೆನಿಫಿಟ್ ಸಿಗುತ್ತೆ ಅದನ್ನು ಸಹ ನಿಮಗೆ ತಿಳಿಸ್ತೀನಿ ಮುಂದಿನ ವಿಡಿಯೋದಲ್ಲಿ. ನೆಕ್ಸ್ಟು KGID. KGID ಸದ್ಯ 6ನೇ ವೇತನ ಆಯೋಗದ ಪ್ರಕಾರ 2400 ಸಮಥಿಂಗ್ ಏನೋ ಅದು ಮಿನಿಮಮ್ ಇಷ್ಟೇ ಕಟ್ ಮಾಡಿಸ್ಬೇಕು ಅಂತ ಇದೆ. ನಿಮ್ಮ ಪ್ರಾರಂಭಿಕ ವೇತನ ಶ್ರೇಣಿ ಮತ್ತು ಕೊನೆಯ ವೇತನ ಶ್ರೇಣಿಯನ್ನು ನಿಗದಿಪಡಿಸಿ ಒಂದು ಮಿನಿಮಮನ್ನು ಫಿಕ್ಸ್ ಮಾಡ್ತಾರೆ. ಬಟ್ ಈಗ ನಾನು 4,500 ರೂಪಾಯಿಯನ್ನು ಹಾಕ್ಕೊಂಡಿದ್ದೀನಿ KGIDನ. ಯಾಕೆ 4,500 ಅಂದರೆ ಹೊಸ ವೇತನ ಶ್ರೇಣಿಯಲ್ಲಿ ನಿಮಗೆ ಮಿನಿಮಮ್ KGID 4200ರಿಂದ 4300 ಮಧ್ಯೆ ಬರುತ್ತೆ, ಒಂದು ಫಿಗರ್ ಬರುತ್ತೆ. ನೆಕ್ಸ್ಟ್ ಈಗ KGID ಸಂಬಂಧಪಟ್ಟಂತಹ ಇಲಾಖೆಯಿಂದ ಅದು ಮಾಹಿತಿ ಬರುತ್ತೆ ಹೊಸದಾಗಿ, ಇದು ಏನು ಅನುಷ್ಠಾನಕ್ಕೆ ಬರುತ್ತೆ, ಅನುಷ್ಠಾನ ನಂತರ ಮಿನಿಮಮ್ KGID ಇಷ್ಟಿರಬೇಕು ಅಂತ. ಸೊ ಅದು 4200 ಸಮಥಿಂಗ್ ಏನೋ ಬರೋದ್ರಿಂದ 4000ಕ್ಕಿಂತ ಜಾಸ್ತಿ ಆಗೋದ್ರಿಂದ ನಾನು 4,500ವನ್ನು ಮಿನಿಮಮ್ ಆಗಿ ತೆಗೆದುಕೊಂಡಿದ್ದೀನಿ, ಒಂದು ರೌಂಡ್ ಫಿಗರ್ ಇರಲಿ ಅಂತ. ಸೊ ಅದನ್ನು ಯಾಕೆ ಹಿಂದಿನ ವೇತನಕ್ಕೆ ಸೇರಿಸಿ ಅಂದರೆ ನಿಮಗೆ ಎರಡು ಸೇಮ್ ಆಗಿ ಇಟ್ಟಾಗ ನಿಮಗೆ ಲಾಭ ಗೊತ್ತಾಗತ್ತೆ ಅನ್ನುವಂತಹ ಕಾರಣಕ್ಕಾಗಿ. ಓಕೆ ಅಂತ ಭಾವಿಸ್ತೀನಿ ನಾನು. ನೆಕ್ಸ್ಟು PT professional tax ಏನು ಕಟ್ ಮಾಡ್ತಾ ಇದೆ 200 ರೂಪಾಯಿ. ಸೊ ಅದನ್ನು ಹಾಕಿ 8,880 ರೂಪಾಯಿ ಡಿಡಕ್ಷನ್ ಆಗ್ತಾ ಇದೆ. ನಿಮಗೆ ನೆಟ್ಟಾಗಿ 37,634 ಸಿಗ್ತಾ ಇದೆ. ಇದು ನಿಮಗೆ ಗೊತ್ತಿರುವಂಥದ್ದು. ಈಗ 7ನೇ ವೇತನ ಆಯೋಗದ ಅನುಷ್ಠಾನ ಆಗಿದೆ. 7ನೇ ವೇತನ ಆಯೋಗದ ಅನುಷ್ಠಾನದಲ್ಲಿ 1/7/2022ರಲ್ಲಿ ಎಷ್ಟು ನಿಮ್ಮದು ಬೇಸಿಕ್ ಇತ್ತು, ಆ ಬೇಸಿಕ್ಕಿಗೆ 31% DAಯನ್ನು ಸೇರಿಸ್ತಾರೆ. ಜೊತೆಗೆ 27.5ರಷ್ಟು ಹೊಸ ವೇತನ ಆಯೋಗ ಏನು ಶಿಫಾರಸು ಮಾಡಿತ್ತು ಎಷ್ಟು ಏರಿಸಬೇಕು ಅನ್ನುವಂಥದ್ದು, ಸೊ ಅದನ್ನು ಸೇರಿಸ್ತಾರೆ. ಅದನ್ನು ಸೇರಿಸಿ ಬಂದ ಏನು ಮೊತ್ತ ಏನಿದೆ ಅದು ಹೊಸ ವೇತನ ಶ್ರೇಣಿಯ ಯಾವ ಸ್ಲ್ಯಾಬ್ಗೆ ನಿಯರೆಸ್ಟ್ ಆಗುತ್ತೋ ಅದಕ್ಕೆ ಅಡ್ಜಸ್ಟ್ ಮಾಡ್ತಾರೆ. ಅಂದರೆ ಇಲ್ಲಿ ನೌಕರನಿಗೆ ಲಾಭವಾಗುವ ರೀತಿಯಲ್ಲಿ ನಾನಿಲ್ಲಿ ಶಿಕ್ಷಕರ ಮೂಲ ವೇತನವನ್ನೇ ಅಂದಾಜು ಮಾಡಿ ಹೇಳ್ತೀನಿ ನಿಮಗೆ. ಮೂಲ ವೇತನ 27,650 ಇದೆ ಅಂದರೆ 42.5ರಲ್ಲಿ ಜುಲೈ 1, 2022ರಲ್ಲಿ ಇದ್ದಂತಹ DA July 1, 2022ರಲ್ಲೂ ಘೋಷಣೆಯಾದ DAನ್ನು ಸೇರಿಸಿ 31% ಇತ್ತು. ಉಳಿದ 11.5 ಏನಿದೆ ಅದು 2023ರ ಜನವರಿ 1 ಮತ್ತು ಜುಲೈ 1ರಂದು ಘೋಷಣೆಯಾಗಿದ್ದು ಮತ್ತು 2024ರ ಜನವರಿ 1ರಂದು ಒಟ್ಟು 3 ಬಾರಿ ಘೋಷಣೆಯಾಗಿದ್ದನ್ನು ಸಪ್ರೇಟಾಗಿ ಇಡಲಾಗಿದೆ. ಯಾಕೆಂದರೆ ವೇತನ ಶ್ರೇಣಿ ಜಾರಿಗೆ ಬರ್ತಾ ಇರುವಂಥದ್ದು 2022 ಜುಲೈ 1ರಿಂದ. ಇದು ನಮಗೆ ಅನುಕೂಲನೇ. ಈ 42% ಸೇರಿಸಿದರೆ ಈಗ ಅನುಕೂಲ ಆಗ್ತಿತ್ತು ನಿಜ, ಆದರೆ ಮುಂದಿನ ವೇತನ ಆಯೋಗ ಇದೆಯಲ್ವ, ಅದು ಮತ್ತೆ ಡಿಲೇ ಆಗ್ತಾಯಿತ್ತು. ಬಟ್ ಈಗ 2022ರಿಂದ ಪೂರ್ವಾನ್ವಯ ಮಾಡಿದ್ರಿಂದ ನಮಗೆ ಪ್ರತಿ ವೇತನ ಆಯೋಗದ ನಡುವೆ ಗ್ಯಾಪ್ ಎಷ್ಟಿರಬೇಕು? 5 ವರ್ಷ ಇರಬೇಕು. ಸೊ 2022 ಜುಲೈ 1ಕ್ಕೆ ವೇತನ ಆಯೋಗ ತನ್ನ ಜಾರಿಯನ್ನು ಮಾಡಿದ ತರುವಾಯ ಮುಂದಿನ ವೇತನ ಆಯೋಗ ನಮಗೆ 2027 ಜುಲೈ 1ಕ್ಕೆ ನಾವು ಕೇಳ್ಬೋದು. 2027 ಜುಲೈ 1ಕ್ಕೆ ಹೊಸ ವೇತನ ಆಯೋಗವನ್ನೇ ನಾವು ನಮ್ಮ ಮುಂದೆ ಬರುತ್ತೆ, 8ನೇ ವೇತನ ಆಯೋಗ ಬರುತ್ತೆ. ನಾವು ಈಗಾಗಲೇ 2 ವರ್ಷ ಸವಿಸಿದ್ದೀವಿ. ಸೊ ಈ ವೇತನ ಆಯೋಗ ಒಂದು ಇನ್ನೂ 3 ವರ್ಷ ನಮಗೆ ಇರುತ್ತೆ. ಮತ್ತು 3 ವರ್ಷ ನಂತರ ಮತ್ತೆ ಹೊಸದೊಂದು ವೇತನ ಆಯೋಗ ಬರುತ್ತೆ, ಅದು 8ನೇ ವೇತನ ಆಯೋಗ. ಸೊ ಈಗಿರುವಂತಹ ನಮ್ಮ ಸ್ಲ್ಯಾಬ್ ಏನು ಬರುತ್ತೆ, ಹೆಚ್ಚು ಕಡಿಮೆ 3ರಿಂದ ಒಂದು 4 ವರ್ಷ ಇದೇ ಸ್ಲ್ಯಾಬ್ ಇರುತ್ತೆ. ತದನಂತರ ಹೊಸ ವೇತನ ಆಯೋಗ ಬಂದಾಗ ಚೇಂಜ್ ಆಗುತ್ತೆ. ಸೊ ಇಲ್ಲಿ ನೋಡಿ, ಬೇಸಿಕ್ 27,650 ಇದೆ. ಸೊ 42.5ರಲ್ಲಿ 31% ಅಂದರೆ ಜುಲೈ 1, 2022ರಲ್ಲಿ ಇದ್ದಂತಹ DA. So ಆ 31%ಗೆ ಎಷ್ಟಾಗುತ್ತೆ ಅದನ್ನು ಸೇರಿಸೋದು. ನೆಕ್ಸ್ಟು fitment ಏನು ಕೊಟ್ಟಿದ್ದಾರೆ 27.5ರಷ್ಟು, ಅದನ್ನು ಸಹ ಸೇರಿಸೋದು. ಒಟ್ಟು ಸೇರಿಸಾಗ ಎಷ್ಟಾಯಿತು? 43,826 ಆಯಿತು. ಸೊ ಹೊಸ ಸ್ಲ್ಯಾಬಲ್ಲಿ 42,300 27,000ದಿಂದ ಸ್ಟಾರ್ಟ್ ಆಗುತ್ತೆ. ಅದು ಮೊದಲು 6ನೇ ವೇತನ ಆಯೋಗದಿಂದ 17,000ದಿಂದ ಸ್ಟಾರ್ಟ್ ಆಗ್ತಾ ಇತ್ತು, ಇದು 27,000ದಿಂದ ಸ್ಟಾರ್ಟ್ ಆಗಿದ್ದು 42,300, 43,300, 44,425 ಈ ರೀತಿ ಸ್ಲ್ಯಾಬ್ ಇದೆ. ಅದರಲ್ಲಿ 43,826 ಯಾವುದಕ್ಕೆ ನಿಯರೆಸ್ಟ್ ಆಗಿದೆ ಅಂತ ನೋಡಬೇಕು. ಅಲ್ಲಿ 43,300 ಮತ್ತು 44,425ರ ಮಧ್ಯದಲ್ಲಿ ಈ ಅಂಕಿ ಬರುತ್ತೆ. ಆದರೆ ಅದನ್ನು ನೌಕರನಿಗೆ ಬೆನಿಫಿಟ್ ಆಗಿಯೇ ಮಾಡ್ತಾರೆ. 43,300 ಅಲ್ಲೇ ಇದೆ ಅಂದ್ಬಿಟ್ಟು ಅಲ್ಲಿಗೆ ಹಾಕಲ್ಲ, ಮುಂದಿನ ಏನು ಶ್ರೇಣಿ ಎಲ್ಲಿದೆ ಅಲ್ಲಿಯೇ ಕೂರಿಸ್ತಾರೆ. ಮುಂದಿನ ಶ್ರೇಣಿ ಬರುವಂಥದ್ದೇ 44,425. ಸೊ ಹೀಗಾಗಿ ಹೊಸ ವೇತನ ಶ್ರೇಣಿ ನಿಮಗೆ ಎಷ್ಟಾಗುತ್ತೆ? ಮೂಲ ವೇತನ GPSTRದು 44,425 ಆಗುತ್ತೆ. ಸೊ ಇದರಿಂದ ನಿಮಗೆ ಏನು ಲಾಭ ಆಗುತ್ತೆ ಅಂದರೆ, fitment 27.5 ಕೊಟ್ಟಿದ್ರೂ ಸಹ ಇನ್ನೂ ಒಂದು 2% ನಿಮಗೆ ಸ್ಪೆಷಲಾಗಿ ಸ್ಯಾಲ್ರಿಯನ್ನು ಹೈಕ್ ಮಾಡಿದಾಗೆ. ಇದು ಕೇವಲ ಒಂದು ಶ್ರೇಣಿಗೆ ಅಂತಲ್ಲ, ಎಲ್ರಿಗೂ ಸಹ ಇದು ಈ ಬೆನಿಫಿಟ್ ಸಿಗ್ತಾ ಹೋಗುತ್ತೆ. ಸೊ ಇಲ್ಲಿ GPSTR ಶಿಕ್ಷಕರಿಗೆ ಏನು 43,826 ಆಗುತ್ತೆ. ಇನ್ನೂ ಒಂದು 600 ರೂಪಾಯಿ ಸೇರಿಸಿ ಒಂದು 599 ರೂಪಾಯಿ ಇನ್ನೂ ಅಡಿಷ್ನಲ್ ಆಗಿ ಸಿಕ್ತು. 44,425 ಬೇಸಿಕ್ ಆಯಿತು.
ಸೊ ಇದು ಒಂದಾದರೆ, ನಾನು ಕೇವಲ ನಿಮಗೆ ಬೇಸಿಕ್ ಮಾತ್ರ ಹೇಳ್ತಾ ಹೋಗ್ತಾ ಇಲ್ಲ, ನಿಮಗೆ ಮೂರು ಬೆನಿಫಿಟನ್ನು ಹೇಳ್ತೀನಿ ಅಂತ ಹೇಳಿದ್ದೀನಿ. ಮೂರು ಬೆನಿಫಿಟ್ಗಳು ಯಾವುದಲ್ಲ ಅಂದರೆ, ಒಂದು ವೇತನ ಶ್ರೇಣಿಯಿಂದ, 7ನೇ ವೇತನ ಶ್ರೇಣಿಯಿಂದ ಬರುವಂತಹ ಒಂದು ಆರ್ಥಿಕ ಲಾಭ. ಎರಡನೇದಾಗಿ, ನೀವೆಲ್ಲರೂ ಹೆಚ್ಚು ಕಡಿಮೆ ಅಕ್ಟೋಬರು, ನವಂಬರು, ಡಿಸೆಂಬರು ಈ ಟೈಮಲ್ಲಿ ಎಲ್ಲರೂ ಜಾಯ್ನ್ ಆಗಿದ್ದೀರಾ. ಜನವರಿ 1ರ ನಂತರ ಜಾಯ್ನ್ ಆದವರು ತುಂಬ ಕಡಿಮೆ, ಡಿಸೆಂಬರ್ ಒಳಗಡೆ ಎಲ್ಲರೂ ಜಾಯ್ನ್ ಆಗದರಿದ್ದೀರಿ. ಸೊ ನಿಮ್ಗೆಲ್ರಿಗೂ ಸಹ ಮೊದಲ ಇನ್ಕ್ರಿಮೆಂಟ್ ಅನ್ನುವಂಥದ್ದು, ಯಾರು ಡಿಸೆಂಬರ್ ಒಳಗಡೆ ಜಾಯ್ನ್ ಆಗಿದ್ದಾರೆ ಅವರಿಗೆ ಮೊದಲ ಇನ್ಕ್ರಿಮೆಂಟ್ ಸಿಗುವಂಥದ್ದು ಜುಲೈ 1ಕ್ಕೆ. ಜುಲೈ 1ಕ್ಕೆ ನಿಮಗೆ ಇನ್ಕ್ರಿಮೆಂಟ್ ಸಿಗ್ತದೆ. ಅಂದರೆ ಈ ತಿಂಗಳಲ್ಲಿ ನಿಮ್ಗೆ ಏನು ಸೇರುತ್ತೆ, ಒಂದು ಹೊಸ ಇನ್ಕ್ರಿಮೆಂಟ್ ಸೇರುತ್ತೆ. ಬಟ್ ಈ ತಿಂಗಳಲ್ಲಿ ನಿಮ್ಗೆ ಇನ್ಕ್ರಿಮೆಂಟಲ್ಲಿ 650 ರುಪೀಸ್ನ ಆ್ಯಡ್ ಮಾಡಿ ಕೊಡ್ತಾರೆ. ಆದರೆ ಮುಂದಿನ ತಿಂಗಳು 7ನೇ ವೇತನ ಆಯೋಗವನ್ನು ಜಾರಿ ಮಾಡಿದಾಗ ನಿಮಗೆ 1125 ರೂಪಾಯಿ ಹೆಚ್ಚಳ ಆಗುತ್ತೆ. ಈ ತಿಂಗಳು ನಿಮ್ಗೆ 605 ರೂಪಾಯಿ ಹೆಚ್ಚಳ ಆಗುತ್ತೆ. ಮುಂದಿನ ತಿಂಗಳು ಆಗಸ್ಟಲ್ಲಿ ನಿಮ್ಮ ಬೇಸಿಕ್ ಎಷ್ಟಾಗಿರುತ್ತೆ, 44,425 ಸಿಗಲ್ಲ ನಿಮಗೆ. ನೆಕ್ಸ್ಟ್ ಮಂತಲ್ಲಿ ನಿಮಗೆ ಆಗಸ್ಟಲ್ಲಿ ನಿಮಗೆ ಆಗಸ್ಟ್ ಸ್ಯಾಲರಿ ಸ್ಲಿಪ್ ಬಂದಾಗ ನಿಮಗೆ ಒಂದು ಇನ್ಕ್ರಿಮೆಂಟನ್ನು ಸೇರಿಸಿ 45,550 ರೂಪಾಯಿ ಇರುತ್ತೆ. ಯಾರು ಜನವರಿ 1 ನಂತರ ಸೇರ್ಕೊಂಡಿದ್ದೀರಾ, ಜನವರಿ 1, 2, 3ಯಲ್ಲಿ, ಅವರಿಗೆ 44,425 ಇರುತ್ತೆ. ಯಾಕೆಂದರೆ ಅವರಿಗೆ ಇನ್ಕ್ರಿಮೆಂಟ್ ಬರುವಂಥದ್ದು ಜನವರಿ 1ಕ್ಕೆ. ಜನವರಿಯಿಂದ ಜೂನ್ವರೆಗೆ ಯಾರು ಜಾಯ್ನ್ ಆಗಿರ್ತಾರೆ ಅವರಿಗೆ ಜನವರಿಗೆ ಇನ್ಕ್ರಿಮೆಂಟ್ ಬರುತ್ತೆ. ಜುಲೈಯಿಂದ ಡಿಸೆಂಬರ್ವರೆಗೆ ಯಾರು ಜಾಯ್ನ್ ಆಗಿರ್ತಾರೆ ಅವರಿಗೆ ಜುಲೈಯಿಂದ ಇನ್ಕ್ರಿಮೆಂಟ್ ಬರುತ್ತೆ. ಅದು ಮೊದಲ ವರ್ಷ ಮಾತ್ರ ಈ ರೀತಿ ಅಡ್ಜಸ್ಟ್ಮೆಂಟನ್ನು ಮಾಡ್ತಾರೆ. ನಂತರ ಪ್ರತಿ ವರ್ಷ ನಿಮ್ಗೆ ಏನಾಗುತ್ತೆ, ಜುಲೈಗೆ ನಿಮ್ಮ ಇನ್ಕ್ರಿಮೆಂಟ್ಗಳು ಬರಲಿಕ್ಕೆ ಪ್ರಾರಂಭ ಆಗುತ್ತೆ. ಸೊ ಈ ರೀತಿಯಲ್ಲಿ ಹೊಸ ನಿಯಮ ಬಂದಿರುವಂಥದ್ದು. ಮೊದಲು ನೀವು ಯಾವ ತಿಂಗಳಿಗೆ ಜಾಯ್ನ್ ಆಗಿದ್ದರೂ ಅದೇ ತಿಂಗಳಲ್ಲಿ ಕೊಡ್ತಾ ಇದ್ರು. ಬಟ್ ಹೊಸ ನಿಯಮ ಏನಾಗಿದೆ ಅಂತ ಕೇಳಿದ್ರೆ, ಜನವರಿ ಅಥವಾ ಜುಲೈ ಎರಡರಲ್ಲಿ ಒಂದನ್ನು ನಿಮಗೆ ಅಡ್ಜಸ್ಟ್ ಮಾಡ್ತಾರೆ ಇನ್ಕ್ರಿಮೆಂಟ್ಗೆ. ಸೊ ನೀವೆಲ್ಲರೂ ಸಹ ಆಲ್ಮೋಸ್ಟ್ ಅಕ್ಟೋಬರ್, ನವಂಬರ್, ಡಿಸೆಂಬರ್ ಸೇರಿರುವ ಕಾರಣಕ್ಕಾಗಿ ನಿಮಗೆ ಜುಲೈ 1 ಅಂದರೆ ಈ ತಿಂಗಳು ನಿಮಗೆ ಇನ್ಕ್ರಿಮೆಂಟ್ ಬರ್ತಾ ಇದೆ. ಈ ತಿಂಗಳಲ್ಲಿ ನಿಮಗೆ 650 ರೂಪಾಯಿ ಇನ್ಕ್ರಿಮೆಂಟ್ ಬರುತ್ತೆ. ಮುಂದಿನ ತಿಂಗಳು ನಿಮಗೆ 1125 ಇನ್ಕ್ರಿಮೆಂಟ್ ಸೇರಿಕೊಂಡು ನಿಮ್ಮ ಬೇಸಿಕ್ ಏನಾಗುತ್ತೆ ಹೊಸ ಸ್ಕೇಲಲ್ಲಿ 45,550 ರೂಪಾಯಿ ಆಗುತ್ತೆ. ಒಂದು ವೇಳೆ ನೀವು ಒಂದು 3-4 ವರ್ಷ ಸರ್ವಿಸ್ನವರಾಗಿದ್ದರೆ ನಿಮಗೆ 2022ರ ಜುಲೈ 1ರಲ್ಲಿ ಏನು ನಿಮ್ಮ ಹೊಸ ಪೇಯಲ್ಲಿ ಫಿಕ್ಸ್ ಆಗಿದೆಯೋ ಅಲ್ಲಿಂದ ನಿಮಗೆ ಇನ್ಕ್ರಿಮೆಂಟ್ ಕೊಡ್ತಾ ಬರ್ತಾರೆ. ಎರಡು ಇನ್ಕ್ರಿಮೆಂಟ್ ಕೊಡ್ತಾರೆ. 2022 ಜುಲೈ 1, 2023 ಜುಲೈ 1, 2024 ಜುಲೈ 1, ಎರಡು ಇನ್ಕ್ರಿಮೆಂಟ್ ಅಲ್ಲಿಂದ ಕೊಟ್ಕೊಂಡು ಬಂದು ನಿಮ್ಮ ಏನು ವೇತನ ಶ್ರೇಣಿಯನ್ನು ಸರಿಯಾಗಿ ನಿಗದಿಪಡಿಸ್ತಾರೆ. ಈಗ ನಾನು ಹೊಸ ಶಿಕ್ಷಕರಿಗೆ ಮಾತ್ರ ಹೇಳ್ತಾ ಇರುವಂಥದ್ದು ನಿಮ್ಮ ಸ್ಯಾಲ್ರಿ ಎಷ್ಟಾಗತ್ತೆ ಅಂತ. ಮೂಲ ವೇತನ 44,425, DA ಇದೊಂದು ವೆರಿ ಇಂಪಾರ್ಟೆಂಟು. DA 11.5 ಬಾಕಿ ಉಳಿಸ್ಕೊಂಡಿದ್ದಾರೆ. 42.5ರಲ್ಲಿ 11.5ನ್ನು ಸಪ್ರೇಟ್ ಮಾಡಿದ್ದಾರೆ. 31% ಮಾತ್ರ ಇದನ್ನು ಮರ್ಜ್ ಮಾಡಿರುವಂಥದ್ದು. ಹಾಗಾಗಿ 11.5ನ್ನು ಹೊಸ ವೇತನ ಆಯೋಗದ ಶಿಫಾರಸ್ಸಿನ ಅನುಸಾರ 11.5 ಗುಣಿಸು 0.722 ಇಂದ ಇಂಟು ಮಾಡಿದಾಗ ಹೆಚ್ಚು ಕಡಿಮೆ 8.3 ಸಮಥಿಂಗ್ ಬರುತ್ತೆ. ಬಟ್ DA fix ಮಾಡುವಾಗ 8.25, 8.5, 8.75, 4 ಹೀಗೆ ಬರ್ತಾ ಹೋಗುತ್ತೆ. 0.25, 0.50, 0.75, 00 ಆ ರೀತಿ ಕೊಡ್ತಾ ಹೋಗೋದ್ರಿಂದ ಸೊ ಈ 8.3ಯನ್ನು ನಿಯರೆಸ್ಟಾಗಿ 8.5ಗೆ ಸೆಟ್ ಮಾಡಬಹುದು ಸರ್ಕಾರ ಅನ್ನುವಂತಹ ಒಂದು ಇದಿದೆ. ಅದಿನ್ನೂ ಆರ್ಥಿಕ ಇಲಾಖೆಯಿಂದ ಒಂದು ಆದೇಶ ಆಗಬೇಕು. ಬಟ್ ನಾವು ನಿಯರೆಸ್ಟಾಗಿ ಒಂದು 8.5ಯನ್ನು ಮ್ಯಾಕ್ಸಿಮಮ್ ಅದೇ ಆಗುತ್ತೆ ಅಂತ ನಂಬಿಕೆ ಇದೆ, ನೋಡೋಣ. ಬಟ್ 8.5ಯನ್ನು ಫಿಕ್ಸ್ ಮಾಡಲಾಗುತ್ತೆ. ಸೊ 8.5 ಫಿಕ್ಸ್ ಆದರೆ 3,776 ರೂಪಾಯಿ ನಿಮಗೆ DS ಇರುತ್ತೆ. ಅರ್ಥ ಆಯ್ತಾ? ನೆಕ್ಸ್ಟು HRA 7.5 ಇಳಿಸಿದ್ದಾರೆ, ಆದರೆ ಲಾಭನೇ ಇದೆ, ಲಾಸ್ ಏನೂ ಅಲ್ಲ. ಅದು 3,332 ರೂಪಾಯಿ ಆಗುತ್ತೆ. ನೆಕ್ಸ್ಟು ಮೆಡಿಕಲ್ 200 ರೂಪಾಯಿ ಕೊಡ್ತಾಯಿದ್ರು, ಅದನ್ನು 500 ರೂಪಾಯಿ ಕೊಡಬೇಕು ಅಂತ ಶಿಫಾರಸು ಆಗಿದೆ. ಸೊ 500 ರೂಪಾಯಿ ಅಂತ ಇದ್ಕೊಂಡ್ರೆ 52,033 ರೂಪಾಯಿ ನಿಮ್ಮ ಗ್ರಾಸ್ ಆಗುತ್ತೆ. ಹಾಗಾದರೆ ಡಿಡಕ್ಷನ್ ಏನಾಗುತ್ತೆ ಅಂದರೆ NPS 10% ಏನು ನಿಮ್ಮ ಬೇಸಿಕ್ಕು ಮತ್ತು DAದ 10% NPS ಹೋಗೋದ್ರಿಂದ NPSಗೆ ಕಟ್ಟಾಗುವ ಹಣವು ಸಹ ಹೆಚ್ಚಳ ಆಗುತ್ತೆ. ಅದು 4,820 ರೂಪಾಯಿ ಆಗುತ್ತೆ. ನೆಕ್ಸ್ಟು ಗ್ರೂಪ್ ಇನ್ಸೂರೆನ್ಸ್ ಸಹ ಈಗ ಮೊದಲು ಒಂದು ಯೂನಿಟ್ ಅಂದರೆ ಇನ್ನು 120 ರೂಪಾಯಿ ಅಂತ ಮಾಡಿದರು. ಈಗ ಏನಾಗಿದೆ, ಒಂದು ಯೂನಿಟ್ ಅಂದರೆ 240 ರುಪೀಸ್ ಅಂತ ಮಾಡಿದ್ದಾರೆ. ಹಾಗೆ ಸಿ ಗ್ರೂಪ್ನಲ್ಲಿ ಇರೋದ್ರಿಂದ ನಮಗೆ 2 ಯೂನಿಟನ್ನು ಹಾಕಬೇಕು. ಡಿ ಗ್ರೂಪ್ನವರಿಗೆ 1 ಯೂನಿಟು, ಸಿ ಗ್ರೂಪ್ನವರಿಗೆ 2 ಯೂನಿಟು. ಸೊ ಹಾಗಾಗಿ 480 ರೂಪಾಯಿ ಕಟ್ಟಾಗುತ್ತೆ. ನೆಕ್ಸ್ಟು KGID ನಾನು ಸ್ಟ್ಯಾಂಡರ್ಡ್ ಡಿಡಕ್ಷನ್ ಹಾಕಿದ್ದೆ ನಿಮಗೆ 4,500 ಅಂತ, 4,500 ರೂಪಾಯಿನ ಹಾಕ್ಕೊಂಡಿದ್ದೀನಿ. ಜೊತೆಗೆ ಪ್ರೊಫೆಷನಲ್ ಟ್ಯಾಕ್ಸು 200 ರೂಪಾಯಿ ಏನು ಸ್ಟ್ಯಾಂಡರ್ಡಾಗಿ ಕಟ್ ಮಾಡ್ತಾಯಿದ್ರು ಅದನ್ನ ಕಟ್ ಮಾಡ್ತಾರೆ. ಟೋಟಲ್ ರೌಂಡ್ ಫಿಗರ್ 10,000 ರುಪೀಸ್ ಏನಾಗುತ್ತೆ ನಿಮ್ಮದು ಡಿಡಕ್ಷನ್ ಆಗುತ್ತೆ. ಸೊ ನಿಮ್ಮ ಬೈ ಹ್ಯಾಂಡ್ ಸಿಗುವಂಥದ್ದು ನೆಟ್ಟು 42,033 ರೂಪಾಯಿ ಸಿಗುತ್ತೆ. ಅದೇ ನಿಮಗೆ ಇನ್ಕ್ರಿಮೆಂಟ್ ಏನು ಆ್ಯಡ್ ಆಗುತ್ತಲ್ವ, ಯಾರಿಗೆಲ್ಲ ಇನ್ಕ್ರಿಮೆಂಟ್ ಜುಲೈ 1ರಲ್ಲಿ ಇನ್ಕ್ರಿಮೆಂಟ್ ಬರುತ್ತೆ ಅಂತ ಹೇಳಿದ್ದೀನಿ, ಅವರಿಗೆ ಆಗಸ್ಟಲ್ಲಿ ನಿಮ್ಮ ಮೂಲ ವೇತನ ಎಷ್ಟು ತೋರಿಸ್ತಾರೆ ಅಂದರೆ 45,550 ರೂಪಾಯಿ ತೋರಿಸ್ತಾರೆ. ನಿಮಗೆ DA 3,872 ಬರುತ್ತೆ, HRA 3,416 ಬರುತ್ತೆ, 500 ರೂಪಾಯಿ ಮೆಡಿಕಲ್ ಅಲವೆನ್ಸ್ ಸೇರಿ 53,338 ರೂಪಾಯಿ ನಿಮ್ಮದು ಗ್ರಾಸ್ ಆಗುತ್ತೆ. ನಿಮಗೆ NPS ಅಂತ 4,942 ರೂಪಾಯಿ ಕಟ್ ಮಾಡ್ತಾರೆ. ಮತ್ತು ಇನ್ಸೂರೆನ್ಸು 480 ರುಪೀಸು, KGID 4,500 ರೂಪಾಯಿ, ಪ್ರೊಫೆಷ್ನಲ್ ಟ್ಯಾಕ್ಸು 200 ರೂಪಾಯಿ ಕಟ್ಟಾಗುತ್ತೆ. ಒಟ್ಟು 10,122 ರೂಪಾಯಿ ನಿಮ್ಮದು ಟೋಟಲ್ ಡಿಡಕ್ಷನ್ ಆಗುವಂಥದ್ದು. ಹಾಗಾದರೆ ನೆಟ್ಟು 43,216. ನಾನು KGID 4,500 ಒಂದು ಸ್ಟ್ಯಾಂಡರ್ಡಾಗಿ ಹಾಕ್ಕೊಂಡಿದ್ದೀನಿ. ನೀವು ಕೆಲವರು 5,000 ಮಾಡಿಸಿರ್ಬೋದು, 4,000 ಮಾಡಿಸಿದ್ರು ಸಹ ನಿಮಗೆ ಮತ್ತೆ ಈಗ ಬರುತ್ತೆ, ಮಿನಿಮಮ್ ಚೇಂಜ್ ಆಗುತ್ತೆ. ಚೇಂಜ್ ಆಗಿ ನಾನು ಹೇಳಿದಾಗೆ 4,200ರಿಂದ 4,300 ಒಳಗಡೆ ಒಂದು ನಂಬರ್ಸ್ ಬರುತ್ತೆ. ಆ ನಂಬರಲ್ಲೇ ನೀವು KGID minimum deduction ಮಾಡಬೇಕಾಗತ್ತೆ. ಸೊ ಹಾಗಾಗಿ 10,122 ಡಿಡಕ್ಷನ್ ಆದರೆ 43,216 ಆಗುತ್ತೆ. ಇದರ ಜೊತೆಗೆ ಇನ್ನೊಂದು ನಿಮಗೆ ಬೆನಿಫಿಟ್ ಇರುವಂಥದ್ದು ಏನಪ್ಪ ಅಂದರೆ, ಜುಲೈ 1 ಇಲ್ಲಿಂದ ಅನ್ವಯ ಆಗುವಂತೆ ನಿಮಗೆ DAನು ಸಹ ಕೊಡಬೇಕಾಗುತ್ತೆ. ಸದ್ಯ ಇರುವ ಮಾಹಿತಿ ಪ್ರಕಾರ ಕೇಂದ್ರ ಸರ್ಕಾರ 4ರಿಂದ 4.5 ಒಂದು ಹೊಸದಾಗಿ DAಯನ್ನು ಕೊಡ್ತಾರೆ, ಹಣದುಬ್ಬರವನ್ನು ಅನ್ವಯಿಸಿಕೊಂಡು ಅಂತ ಮಾತಿದೆ. ನಾವು ಮಿನಿಮಮ್ಮು ಕೇಂದ್ರ ಸರ್ಕಾರ 4% DA ಕೊಡ್ತು ಅಂತ ಅಂದ್ಕೊಂಡ್ರು ಸಹ ನಮ್ಮ ಸ್ಟೇಟಲ್ಲಿ 0.722 ಆ ಕ್ಯಾಲ್ಕುಲೇಷನ್ ಪ್ರಕಾರ 3% ಕೊಡ್ತಾರೆ. ಸೆಂಟ್ರಲಲ್ಲಿ 4 ಕೊಟ್ಟರೆ ನಮಗೆ ಅದನ್ನು ಕನ್ವರ್ಟ್ ಮಾಡಿ 3% ಕೊಡ್ತಾರೆ. 3% ನಮಗೇನಾದರೂ DA announce ಆಯಿತು ಅಂದರೆ ಮತ್ತೆ ನಮಗೇನಾಗುತ್ತೆ, DA amount ಜಾಸ್ತಿ ಆಗುತ್ತೆ. 45,550 ನಮ್ಮದು ಒಂದು ಇನ್ಕ್ರಿಮೆಂಟ್ ಸೇರಿ ಏನು ಬೇಸಿಕ್ ಜಾಸ್ತಿ ಆಗಿರುತ್ತೆ. ಈಗ DAನು ಜಾಸ್ತಿ ಆಗುತ್ತೆ. ಜುಲೈ 1ರಿಂದ ನಿಮಗೆ 5,238 ರೂಪಾಯಿ ಆಗಿಬಿಡುತ್ತೆ. 3,872 ಇದ್ದಿದ್ದು ಎಷ್ಟಾಯಿತು? 5,238. ಎಷ್ಟಕ್ಕೆ? 3% DA ಜಾಸ್ತಿ ಆದರೆ ಆಗ 11.5% DA ಆಗುತ್ತೆ, 5,238 ಆಗುತ್ತೆ. HRA 3,416 ಇರುತ್ತೆ. ಮೆಡಿಕಲ್ ಅಲವೆನ್ಸು 500 ರೂಪಾಯಿ ಇರುತ್ತೆ. ಒಟ್ಟು 54,704 ಆಗುತ್ತೆ. ಆಗ ನಿಮಗೆ NPS ಸಹ ಸ್ವಲ್ಪ ಜಾಸ್ತಿ ಕಟ್ಟಾಗುತ್ತೆ, 5,079 ರೂಪಾಯಿ ಕಟ್ಟಾಗುತ್ತೆ. EGIS 480 ರೂಪಾಯಿ, KGID 4,500 ಮತ್ತು PT 200, ಟೋಟಲಾಗಿ 10,259 ಕಟ್ಟಾಗುತ್ತೆ. ನಿಮಗೆ ಬೈ ಹ್ಯಾಂಡ್ ಆವಾಗ 44,445 ರೂಪಾಯಿ ಎಂಥ ದೊಡ್ಡ ಅಮೌಂಟು ನಿಮಗೆ ಸಿಗುತ್ತೆ. ಸೊ ಇವಿಷ್ಟು ಜುಲೈ ಮತ್ತು ಆಗಸ್ಟ್ ತಿಂಗಳಲ್ಲಿ ಆಗುವಂಥದ್ದು. DA announce ಮಾಡೋದು ಡಿಲೇ ಆದರೂ ಸಹ ನಿಮ್ಗೆ ಅದರ ಬೆನಿಫಿಟ್ಟು ಜುಲೈ 1ರಿಂದ ಸಿಗುತ್ತೆ. ಆಲ್ಮೋಸ್ಟಾಗಿ ಸೆಪ್ಟೆಂಬರ್ ಅಥವಾ ಈ ಅಕ್ಟೋಬರ್ ವೇಳೆಗೆ ಅನೌನ್ಸ್ ಆಗ್ಬೋದು. ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ ಹಾಗೆ ಅನೌನ್ಸ್ ಆಗ್ಬೋದು. ಒಂದೆರಡು ತಿಂಗಳು ಡಿಲೇ ಆದರೂ ಸಹ ಅದರ ಬೆನಿಫಿಟ್ ಅಂತೂ ಸಿಕ್ಕೇ ಸಿಗುತ್ತೆ. ಸೊ ಇವಿಷ್ಟು ನಿಮ್ಮ ವೇತನ ಶ್ರೇಣಿಯಲ್ಲಿ ಆಗುವಂಥ ಹೆಚ್ಚಳ. ಹೊಸದಾಗಿ ಶಿಕ್ಷಕರಾಗಿ ನೇಮಕ ಆದವರಿಗೆ ಮೂರು ರೀತಿಯಲ್ಲಿ ನಿಮಗೆ ಹೇಗೆ ವೇತನ ಹೆಚ್ಚಳ ಆಗುತ್ತೆ ಅನ್ನೋದನ್ನು ನಿಮಗೆ ತಿಳಿಸಿದ್ದೀನಿ. ನಿಮಗೆಲ್ಲರೂ ಸಹ ಖುಷಿಯಾಗಿದೆ ಅಂತ ಭಾವಿಸ್ತೀನಿ. ಇನ್ನು ಯಾವುದೇ ರೀತಿಯ ಅಪ್ಡೇಟ್ ಮಾಹಿತಿಗಳು ಬಂದರೂ ಸಹ ಕೊಡುವಂಥ ಪ್ರಯತ್ನವನ್ನು ಮಾಡ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಮ್ಮನ್ನು ಬೆಂಬಲಿಸಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.